Shivaraj kumar ನಿವಾಸಕ್ಕೆ ನಟ ಯಶ್ ಮತ್ತು ರಾಧಿಕಾ ಪಂಡಿತ್ ಅವರು ಇಂದು ಭೇಟಿ ಕೊಟ್ಟಿದ್ದಾರೆ. ಶಿವಣ್ಣ ಶಸ್ತ್ರಚಿಕಿತ್ಸೆ ಬಳಿಕ ಇದೇ ಮೊದಲ ಬಾರಿಗೆ Shivaraj kumar ಅವರನ್ನ ಭೇಟಿ ಮಾಡಿ ಆರೋಗ್ಯವನ್ನ ಕೂಡ ಯಶ್ ದಂಪತಿಗಳು ವಿಚಾರಿಸಿದ್ದಾರೆ. ಶಿವಣ್ಣ ಅವರ ಮಾನ್ಯತಾ ಟೆಕ್ ಪಾರ್ಕ್ನ ನಿವಾಸಕ್ಕೆ ಯಶ್ ಮತ್ತು ರಾಧಿಕಾ ಪಂಡಿತ್ ಅವರು ಇವತ್ತು ಐದು ಗಂಟೆ ಸುಮಾರಿಗೆ ಆಗಮಿಸಿದ್ರು. ಹಲವು ಸಮಯ ಶಿವಣ್ಣನ ಮನೆಯಲ್ಲಿ ಕಳೆದಿದ್ದಾರೆ. ಒಂದಷ್ಟು ಮಾತುಕತೆಯನ್ನ ಮನೆಯಲ್ಲಿ ನಡೆಸಿದ್ದಾರೆ. Shivaraj kumar ಅನಾರೋಗ್ಯಕ್ಕೆ ಒಳಗಾದ ಬಳಿಕ ಹಲವು ನಟ ನಟಿಯರು ಅವರ ನಿವಾಸಕ್ಕೆ ಭೇಟಿನ ಕೂಡ ಕೊಟ್ಟಿದ್ರು, ಅವರ ಆರೋಗ್ಯವನ್ನ ವಿಚಾರಿಸಿದ್ರು. ಆದ್ರೆ ಯಶ್ ಅವರು ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ರಿಂದ ಶಿವಣ್ಣನ ವಿಚಾರಿಸಲಿಕ್ಕೆ ಅವರು ಬಂದಿರಲಿಲ್ಲ. ಇನ್ನು ನಟ ಸುದೀಪ್ ಸೇರಿದಂತೆ ಹಲವು ನಟರು ಶಿವಣ್ಣನ ಮನೆಗೆ ಆಗಮಿಸಿದ್ರು. ಅವರು ಟ್ರೀಟ್ಮೆಂಟ್ಗೆ ಹೋಗೋಕ್ಕಿಂತ ಮುಂಚೆ ಒಂದಷ್ಟು ನಟ ನಟಿಯರು ಕೂಡ ಬಂದಿದ್ರು. ಅದಾದ ನಂತರದಲ್ಲಿ ಟ್ರೀಟ್ಮೆಂಟ್ ಮುಗಿಸಿದ ನಂತರದಲ್ಲೂ ಕೂಡ ಸಾಕಷ್ಟು ಕಲಾವಿದರು ಶಿವಣ್ಣನ ಮನೆಗೆ ಭೇಟಿ ಕೊಟ್ಟಿದ್ರು. ಇನ್ನು ಒಂದಷ್ಟು ನಟರು ಕೂಡ ಫೋನ್ ಮಾಡಿ ಶಿವಣ್ಣನ ಆರೋಗ್ಯ ವಿಚಾರಿಸ್ತಾ ಇದ್ರು. ಎಲ್ಲರಿಗೂ ನನ್ನ ಮೇಲೆ ಪ್ರೀತಿ ಇದೆ, ಎಲ್ಲರಿಗೂ ಈ ಬಗ್ಗೆ ಬೇಸರ ಇದೆ, ಯಶ್ಗೆ ಪಾಪ ನನಗೆ ಫೋನ್ ಮಾಡಿ ಮಾತನಾಡಲು ಸಹ ಬೇಸರ ಎಂದಿದ್ರು. ನಟ ಯಶ್ ಟಾಕ್ಸಿಕ್ ಸಿನಿಮಾದ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ರು. ಹಾಗಾಗಿ ಇಷ್ಟು ದಿನ ಶಿವಣ್ಣನ ಭೇಟಿಗೆ ಬರಕೆ ಆಗಿರ್ಲಿಲ್ಲ. ಈಗ ಸಿನಿಮಾ ಚಿತ್ರೀಕರಣದಿಂದ ಬಿಡುವನ್ನ ಮಾಡಿಕೊಂಡು ಶಿವಣ್ಣನ ಭೇಟಿಯಾಗಿ ಆರೋಗ್ಯ ವಿಚಾರಿಸಿದ್ದಾರೆ. ಇನ್ನು ಈ ಸಮಯದಲ್ಲಿ ಗೀತಕ್ಕ ಕೂಡ ಇರುವಂತದ್ದು ಫೋಟೋದಲ್ಲಿ ನಾವು ಗಮನಿಸಬಹುದು. ಒಂದಷ್ಟು ಮಾತುಕತೆಯನ್ನ ನಡೆಸಿ ಕುಶಲೋಪರಿಯನ್ನ ಯಶ್ ದಂಪತಿಗಳು ವಿಚಾರಿಸಿದ್ದಾರೆ.